ನಮಸ್ತೆ ಸ್ನೇಹಿತರೆ, ಆರೋಗ್ಯದ ಅಡುಗೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ ಇವತ್ತು ತೊಗರಿ ಬೇಳೆನ ಬೇಯಿಸ್ದೇನೆ ಯಾವ ಥರ ಒಂದು ಸಾರು ಮಾಡ್ಬೋದು ಅಂತ ನೋಡೋಣ. ಇದು ಇಡ್ಲಿ ಜೊತೆಗೆ, ದೋಸೆ ಜೊತೆಗೆ, ಪೂರಿ ಜೊತೆಗೆ, ಹಾಗೆ ಅನ್ನಕ್ಕೂ ಕೂಡ ಬಳಸ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಬೆಳಗ್ಗಿನ ಅವಸರದ ತಿಂಡಿಗೆ ನಾವು ಇದನ್ನು ಆರಾಮಾಗಿ ಮಾಡ್ಕೋಬೋದು, ಮಕ್ಕಳ ಲಂಚ್ ಬಾಕ್ಸ್ಗೂ ಆಗುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನೊಂದು ಪಾತ್ರೆ ಹಿಡ್ಕೊಂಡು 3ರಿಂದ 4 ಟೀ ಚಮಚದಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಸಾಸಿವೆ 1 ಟೀ ಚಮಚ, ಅರ್ಧ ಟೀ ಚಮಚದಷ್ಟು ಜೀರಿಗೆ, ಹಾಗೆ ಒಂದು ಕಾಲು ಟೀ ಚಮಚದಷ್ಟು ಇಂಗನ್ನು ಹಾಕೋತಾ ಇದ್ದೀನಿ. ಇದು ಒಂದು ಒಳ್ಳೆ ಪರಿಮಳ ಕೊಡುತ್ತೆ. ಆನಂತರ 3ರಿಂದ 4 ಹಸಿಮೆಣಸಿನ್ಕಾಯಿನ ಉದ್ದುದ್ದ ಸೀಳಿಟ್ಕೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಆನಂತರ 2 ಒಣಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ, ಸ್ವಲ್ಪ ಕರಿಬೇವನ್ನು ಹಾಕೋತಾ ಇದ್ದೀನಿ. ಈಗ ಇದಿಷ್ಟನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು 30 ಸೆಕೆಂಡ್ಗಳ ಕಾಲ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆನಂತರ ಮಧ್ಯಮ ಗಾತ್ರದ ಒಂದು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಹಾಗೆ ಒಂದು ಟೊಮೆಟೊನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಅದಿಷ್ಟನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಇದು ಕೂಡ ಮೆತ್ತಗಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ನಾನು ಇಲ್ಲಿ ಮಾಡ್ತಾ ಇರುವಂಥ ಅಳತೆಯಲ್ಲಿ ಒಂದು 6 ಜನಕ್ಕಾದರೂ ಊಟ ಮಾಡ್ಬೋದು, ಅಷ್ಟಾಗುತ್ತೆ. ಆನಂತರ ಇದಕ್ಕೆ ನೋಡಿ ಉಪ್ಪನ್ನು ಹಾಕೋತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು. ಉಪ್ಪನ್ನು ಹಾಕಿದ್ರೆ ಈರುಳ್ಳಿ ಬೇಗ ಬೆಂದೋಗುತ್ತೆ. ನೋಡಿ ಇವಾಗ ಇದಕ್ಕೆ ನಾನು ಒಂದು ಕಪ್ಪಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ, ಚಿಕ್ಕ ಕಪ್ಪಲ್ಲಿ. ಅದನ್ನು ಇವಾಗ ಗಂಟಿಲ್ಲದೆ ಇರೋ ಥರ ನೀರು ಹಾಕಿ ಕಲಸಿ ಇಟ್ಕೋಬೇಕು. ಇದೇ ಇದಕ್ಕೆ ಮುಖ್ಯವಾದ ಪದಾರ್ಥ ಈ ಸಾರು ಮಾಡೋದಕ್ಕೆ. ಬರೀ ಒಂದು ಬಟ್ಲಲ್ಲಿ ಹಿಟ್ಟಲ್ಲಿ ನಾವು 4ರಿಂದ 5 ಜನಕ್ಕೆ ಬಡಿಸೋಷ್ಟು ಸಾರನ್ನು ಮಾಡ್ಕೋಬೋದು. ಗಂಟಿಲ್ಲದೆ ಇರೋ ಥರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಇವಾಗ ಈರುಳ್ಳಿ ಟೊಮೆಟೊ ಇದೆಲ್ಲ ಚೆನ್ನಾಗಿ ಮೆತ್ತಗಾಗಿದೆ. ಇದಕ್ಕೆ ಒಂದು ಕಾಲು ಟೀ ಚಮಚದಷ್ಟು ಅರಿಶಿನ ಹಾಕ್ಕೊಳ್ಳೋಣ. ಇದನ್ನು ಕೂಡ ಇವಾಗ ಸರಿಯಾಗಿ ಮಿಕ್ಸ್ ಮಾಡೋಣ. ಇವಾಗ ಮಿಶ್ರಣ ಮಾಡಿ ಇಟ್ಕೊಂಡಂಥ ಹಿಟ್ಟಿನ ಮಿಶ್ರಣವನ್ನು ಪೂರ್ತಿಯಾಗಿ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಮೊದಲಿಗೆ ಸ್ವಲ್ಪ ನೀಟಾಗಿ ಕಲಸಿ, ಇಲ್ಲಾಂದರೆ ತಳಕ್ಕೆ ಹಿಡಿದು ಬಿಡುತ್ತೆ. ಆನಂತರ ಇದಕ್ಕೆ ನೋಡಿ ನಾನು ಒಂದು ಬಟ್ಲಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಲ್ಲ, ಅದೇ ಬಟ್ಲಲ್ಲಿ ನಾನು ಇವಾಗ 5 ಬಟ್ಟಲು ನೀರನ್ನು ಹಾಕೋತಾ ಇದ್ದೀನಿ. 5 ಬಟ್ಲು ನೀರು ಹಾಕೋದ್ರಿಂದ ಹದವಾಗಿ ಕರೆಕ್ಟಾಗಿ ಬರುತ್ತೆ. ಒಂದು ಪ್ರಮಾಣ ಹಿಟ್ಟಿದ್ರೆ 5 ಪ್ರಮಾಣ ನೀರನ್ನು ಹಾಕೋಬೇಕಾಗುತ್ತೆ. ನೀವು ಯಾವ ಥರ ಹಿಟ್ಟು ತಗೊಂಡು ಎಷ್ಟು ಪ್ರಮಾಣದಲ್ಲಿ ಹಿಟ್ಟು ತೊಗೊಂಡ್ರು ಅದರ 5ರಷ್ಟು ನೀರನ್ನು ಹಾಕ್ಕೊಳ್ಳಿ. ನೋಡಿ ಇಷ್ಟು ಹದವಾಗಿದ್ದರೆ ಸಾಕು. ಇದು ಬೇಯ್ತಾ ಬೇಯ್ತಾ ಇನ್ನೂ ಗಟ್ಟಿಯಾಗುತ್ತೆ. ನಾನಿಲ್ಲಿ ಇಡ್ಲಿಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ತೆಳ್ಳಗೆ ಮಾಡಿದ್ದೀನಿ. ಇಷ್ಟು ಹದಕ್ಕಿದ್ರೆ ಸಾಕಾಗುತ್ತೆ. ಇವಾಗ ಇದನ್ನು ಕುದಿಯೋಕ್ಕೆ ಬಿಡೋಣ. ನೋಡಿ ನಿಧಾನಕ್ಕೆ ಕುದಿ ಬರ್ತಾ ಇದೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಇದು ಉಕ್ಕು ಹೋಗೋ ಅಂಥ ಚಾನ್ಸ್ ಇರುತ್ತೆ, ಕೈ ಆಡಿಸ್ತಾ ಇರಬೇಕು ಅವಾಗವಾಗ. ಇವಾಗ ನೋಡಿ ಕುದಿ ಬರ್ತಾ ಇದೆ. ಇವಾಗ ಇದನ್ನು ಅಡ್ಡ ಚಮಚ ಇಟ್ಟು ಒಂದು ಈಗ ಪ್ಲೇಟನ್ನು ಮುಚ್ಚೋಣ. ಮಧ್ಯದಲ್ಲಿ ಈ ಥರ ಗ್ಯಾಪ್ ಇರಬೇಕು. ಒಂದು 3 ನಿಮಿಷಗಳ ಕಾಲ ಕುದಿಸ್ತಾ ಇದ್ದೀನಿ ನೋಡಿ. ಆನಂತರ ಮಧ್ಯೆ ಒಂದು ಸರಿ ತೆಗೆದುಬಿಟ್ಟು ಚೆನ್ನಾಗಿ ಕೈ ಆಡಿಸ್ಬೇಕು. ಆನಂತರ ಮತ್ತೆ ನಾನು ಒಂದೆರಡು ನಿಮಿಷಗಳ ಕಾಲ ಇದನ್ನು ಮುಚ್ಚಿ ಇಡ್ತಾ ಇದ್ದೀನಿ. ಸೌಟಿನ ಈ ಥರ ಅಡ್ಡ ಇಟ್ಬಿಟ್ಟು ಪ್ಲೇಟನ್ನು ಮುಚ್ಚಿ ಒಂದು ಸ್ವಲ್ಪ ಗ್ಯಾಪನ್ನು ಬಿಡಿ, ಇಲ್ಲಾಂದರೆ ಸಾರು ಉಕ್ಕೋಗ್ಬಿಡುತ್ತೆ. ಇವಾಗ ಬೆಂದಿದೆ ನೋಡಿ, ಚೆನ್ನಾಗಿ ಹದವಾಗಿ ಆಗ್ತಾಯಿದೆ ಸಾರು. ಇಷ್ಟು ಹದ ಇದ್ದರೆ ಸಾಕು. ಇನ್ನೂ ತೆಳ್ಳಗಾದರೂ ಚೆನ್ನಾಗಿರಲ್ಲ, ಇನ್ನೂ ಗಟ್ಟಿಯಾದರೂ ಚೆನ್ನಾಗಿರಲ್ಲ, ಪಲ್ಯ ಥರ ಆಗಿಬಿಡುತ್ತೆ. ಇವಾಗ ರೆಡಿಯಾಗಿದೆ. ಇದನ್ನು ನಾನು ಇಡ್ಲಿ ಜೊತೆಗೆ ಬಡಿಸ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಅನ್ನಕ್ಕೂ ಸಹಿತ ನಾವು ಇದನ್ನು ಬಳಸ್ಬೋದು, ದೋಸೆಗೂ ಬಳಸ್ಕೋಬೋದು, ಪೂರಿಗೂ ಚೆನ್ನಾಗಿರುತ್ತೆ. ನೀವು ಈ ವಿಧಾನದಲ್ಲಿ ಒಂದು ಸಾರಿ ಪ್ರಯತ್ನ ಮಾಡಿ ರುಚಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡಿ ಹೇಳೋದನ್ನು ಮಾತ್ರ ಮರಿಬೇಡಿ. ಇದೇ ಥರದ ಆರೋಗ್ಯಕರ ಅಡುಗೆಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಆರೋಗ್ಯದ ಅಡುಗೆಯೊಂದಿಗೆ ನಿಮ್ಮನ್ನೆಲ್ಲ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.